ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಬಾಳೆಹೊನ್ನೂರಿಂದ ಕಳಸ, ಮಾಗುಂಡಿ, ಕೊಟ್ಟಿಗೆಹಾರ ಹಾಗೂ ಹೋಗುವಂಥ ರಸ್ತೆಯಲ್ಲಿದ್ದೀವಿ. ಈ ರಸ್ತೆ ತಿರುವಿನಲ್ಲಿದೆ, ಹೇಗಿದೆ ಅಂತ ಫಸ್ಟ್ ಫಸ್ಟ್ ಆಫ್ ಆಲ್ ನೋಡ್ಕೊಳ್ಳಿ. ಕೊಟ್ಟಿಗೆಹಾರ ಹೋಗೋರು Kalasa, Horanadu, Kudremukh, K K B road ಹೋಗ್ತಿದೆ. ಈ ಟರ್ನಿನಲ್ಲಿ ಗುಂಡಿ ಹೇಗಿದೆ ನೋಡಿ. ಯಾರೋ ಪ್ರವಾಸಿಗರು ಅಥವಾ ಸ್ಥಳೀಯ ಯಾರೇ ಬರ್ತಿದ್ರು ಗೊತ್ತಾಗೋದಿಲ್ಲ. ಗುಂಡಿ ಹೇಗಿದೆ ನೋಡಿ. ಫಸ್ಟ್ ಆಫ್ ಆಲ್ ಇಷ್ಟು ಆಳವಾದ ಡೀಪಾಗಿ ಗುಂಡಿ ಇದೆ. ಹಾಂ, ಇಷ್ಟು ನೋಡಿ, ಮೋರಿ ಕೂಡ ಬಿದ್ದೋಗಿದೆ. ಒಂದು ಪೈಪ್ಲೈನ್ ಹಾಕಿದ ಆ ಪೈಪ್ ಇದು ಇದುವರೆಗೆ ಯಾವುದೇ ಒಂದು ಸ್ಥಳೀಯ ಸ್ಥಳೀಯರ ಪರಿಶೀಲನೆ ಮಾಡಿಲ್ಲ, ಏನೂ ಇಲ್ಲ. ಹೇಗಿದೆ ನೋಡಿ. ಈ ಮಳೆ ಬಂದು ಅವಾಂತರ ಆಗಿದೆ. ಅದರ ಮಳೆ ಬಂದು ಅವಾಂತರ ಆಗಿದ್ದು ಕೂಡ ನೋಡಿ, ಈ ಥರ ನೋಡಿ, ಪೈಪ್ಲೈನ್ ಕೇಬಲ್ ಈ ಥರ ಇದಾಗಿದೆ. ಇದು ಬಾಳೆಹೊನ್ನೂರು ರೋಡು. ಈ ಕಡೆ Kalasa, Horanadu, Kudremukh, Kottigehara, Dharmasthala main line connect ಆಗದ ಈ ರೋಡು. ಇಷ್ಟೊಂದು ಸಮಸ್ಯೆಗಳಿದೆ. ಜನಪ್ರತಿನಿಧಿ ಕಣ್ಮುಚ್ಚಿ ಕುಳಿತಿದ್ದಾರೆ. ಎಲ್ಲಾರ ಯಾರು ಓವರ್ಟೇಕ್ ಮಾಡ್ಕೊಂಡು ಈ ಗುಂಡಿಗೆ ಬೀಳಬೇಕು. ಅರ್ಧ ರೋಡು ಕೊಚ್ಕೊಂಡು ಹೋಗಿದೆ ನೋಡಿ. ಇದು ಗುಂಡಿ ಹೇಗಿದೆ ಅಂತ ನೋಡಿ. ಜನಪ್ರತಿನಿಧಿ ಕಣ್ಮುಚ್ಚಿ ಕುಳಿತಿದ್ದಾರೆ, ಶಾಸಕರು ಅಂತ ನಿದ್ದೆ ಮಾಡ್ತಿದ್ದಾರೆ. ಅರ್ಧ ರೋಡು ಅದು ಯೂ ಟರ್ನ್ ಇದೆ ನೋಡಿ, ಮೋಡಿ ಇದೆ. ಆಗಿ ಸುಮಾರು ದಿವಸ ಆಯಿತು, ಯಾರೇ ಒಬ್ರು ಗಮನ ಹರಿಸಿಲ್ಲ. ಹೊಸಬ್ರು ಯಾರು ಬರ್ತಿದ್ರೆ ಉಂಟಲ್ಲ, ಗುಂಡಿ ದಬ್ಬಾಕೊಂಡ್ ಬೀಳ್ತಾರೆ. ಹಾಗೆಯೇ ನಮ್ಮ ಸ್ಥಳೀಯರು ಹಾಗೂ ಈ ಕಡೆ ಹೋಗ್ತಿರೋರನ್ನ ಸ್ವಲ್ಪ ವಿಚಾರಿಸೋಣ, ಹೇಗಿದೆ ರೋಡ್ ಅಂತ. ಸರ್ ಹೇಳಿ, ಹೇಗಿದೆ ರೋಡು?
ಸರ್, ಟರ್ನಿಂಗಲ್ಲಿದೆ.
ಹಾಂ.
ಸಡನ್ನಾಗಿ ಬಂದರೆ ಯಾರಿಗೂ ಗೊತ್ತೇ ಆಗಲ್ಲ.
ಹಾಂ.
ಇಲ್ಲಿ ಗುಂಡಿ ಇದೆ ಅಂತಲೇ ಗೊತ್ತಾಗಲ್ಲ.
ಹಾಂ.
ಹೋಗಿ ಆರಿಸ್ಬಿಟ್ನಂದ್ರೆ ಕತೆ ಮುಗ್ದೇ ಹೋಯಿತು.
ಹಾಂ.
ಅದೊಂದು ಪಾಯಿಂಟ್, ಒಂದು ಸಿಗ್ನಲ್ ಟೇಪ್ ಹಾಕಿಲ್ಲ, ಏನು ಹಾಕಿಲ್ಲ.
ಹಾಂ.
ಒಂದು ಅಡ್ಡ ಏನು ಏನು ಇಟ್ಟಿಲ್ಲ.
ಹೌದೌದು, ಖಂಡಿತವಾಗಿ ಖಂಡಿತವಾಗಿ ಸರ್.
ಏನು ಬಿದ್ದರೆ ಮತ್ತೆ ಏನು ಹೇಳೋಕ್ಕೆ ಇಲ್ಲ.
ಹಾಂ.
ಒಂದು ಏನು ಜವಾಬ್ದಾರಿನೇ ಇಲ್ಲ.
ಹೌದಾ? Okay sir, thank you sir.
ಅಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
Okay okay.
ಸರ್, ಫೇಸ್ಬುಕ್ ಲೈವ್ ಮಾಡ್ತಿದ್ದೀನಿ. ಈ ಗುಂಡಿ ಬಿದ್ದಿದೆಯಲ್ಲ, ಅದ್ರ ಬಗ್ಗೆ ನಿಮ್ಮ ಅ- ಅಭಿಪ್ರಾಯ? ಇಲ್ಲಿ ಗುಂಡಿ ಬಿದ್ದಿದೆಯಲ್ಲ?
ಎಲ್ಲಿ ಇಲ್ಲ, ತುಂಬ ಬಿದ್ದಿದೆ ಸರ್.
ಹಾಂ, ಹೌದು.
ಅದಲ್ಲದೆ ಈ ಮೋರಿ ಬೇರೆ ಹೋಗಿದೆ.
ಹಾಂ,
ಹಾಗಾಗಿ ಈಗ ನೋಡಿ ಡ್ರೈವಿಂಗ್ ಈಗ ನಾವು ಈಗ ನೋಡಿ ಈಗ ರಾಂಗ್ ಸೈಡ್ ಬರಲೇಬೇಕು.
ಹೌದೌದು.
ಈ ರಾಂಗ್ ಸೈಡ್ ಬಂದಾಗ ಅಪೋಸಿಟ್ ಯಾವ್ದಾದ್ರು ವೆಹಿಕಲ್ ಬಂದರೆ ತುಂಬ ಕಷ್ಟ.
ಹಾಂ, ಹೌದು ಸರ್.
ಹೌದು ಸರ್, ಎಲ್ಲ ಕಡೆ ಹಾಗೆ ಆಗಿದೆ.
ಹಾಂ, okay sir, okay, thank you sir.
ಮೋರಿಗಳಂತೂ ತುಂಬ ಹಾಳಾಗಿದೆ.
Okay sir. Sir, ಇಲ್ಲಿ ಗುಂಡಿ ಬಿದ್ದಿದೆ, ನಿಮ್ಮ ಅನಿಸಿಕೆ ಅಭಿಪ್ರಾಯ?
ಮನಸ್ಸಿಗೆ ಅಭಿಪ್ರಾಯ ಏನು, ನಾವು ಓಟ್ ಹಾಕೋದು ವೇಸ್ಟ್ ಅಲ್ಲ ಜನಗಳಿಗೆ.
ಹಾಂ ಹಾಂ
ಓಟ್ ಹಾಕಿ ರಾಜಕೀಯದವ್ರಿಗೆ ಗೆಲ್ಸೋದೇ ಒಳ್ಳೇದಲ್ಲ. ಚಿಕ್ಕಮಗಳೂರು ರೋಡ್ ನೋಡಿದ್ರೆ ನೋಡಂಗಿಲ್ಲ, ಗಾಡಿಗಳು ತಿರುಗಾಡಂಗಿಲ್ಲ.
ಓಕೆ. ಹಾಂ ಹಾಂ
ಬಾಡಿಗೆ ಗಾಡಿಯಲ್ಲಿ ಬಾಡಿಗೆ ಮಾಡಿದ್ರೆ ಕಂತು ಕಟ್ಟೋದೇ ಆಗಲ್ಲ.
ಹೌದೌದು
ಟೈರು ಖರ್ಚು ಅದು ಇದೆಲ್ಲ ನೋಡಿದ್ರೆ ಭಾರಿ ಬೇಜಾರಾಗುತ್ತೆ.
ಹೌದೌದು.
ಏನು ಮಾಡೋದು, ನಮ್ಮಂಥ ಬಡವ್ರು ಬದುಕಂಗೆ ಇಲ್ಲ.
ಹಾಂ, okay sir, thank you sir. Okay
Chikkamagaluru road ಅಂತೂ ನೋಡಂಗೆ ಇಲ್ಲ.
okay sir. Sir, ದೊಡ್ಡ ಗುಂಡಿ ಬಿದ್ದಿದೆ, ಅಬ್ಸರ್ವ್ ಆಗಿಲ್ಲ ಅನ್ಸುತ್ತೆ. ಹೊಸದಾಗಿ ಓಡಾಡ್ತೀವಿ, ಯಾವ ಕಡೆಯಿಂದ ಬಂದಿದ್ದೀರಾ ನೀವು?
ನಾವು ಮಾಗುಂಡಿಯಿಂದ.
ಮಾಗುಂಡಿರ.
ಹೌದು.
ದಿನ ಓಡಾಡ್ತಿದ್ದೀರಾ, ನೋಡ್ತಿದ್ದೀರಾ ಗುಂಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ?
ಹಾಂ. ಸಿಗೇನ ಪ್ರತಿ ರೋಡು ಎಲ್ಲ ಇದೇ ಥರ ಇದೆ. ಇಲ್ಲೊಂದು ಇದೇ ಒಂದು ಗುಂಡಿ ಅಲ್ಲ, ಎಲ್ಲ ರೋಡು ಗುಂಡಿನೇ.
ಇದು ಎಮ್ ಆರ್ ಎಮ್ ಆರ್ ಒಂದು ಯೂ ಟರ್ನ್ ಇದೆ.
ಅದೇ ಮಾಡಲೇಬೇಕು ಮೇನ್ ರೋಡ್ ಅಂದರೆ.
ಎಲ್ಲಾರ ಎಮ್ ಆರ್ ಯಾರ ಓವರ್ಟೇಕ್ ಮಾಡಿದ್ರು ಕೂಡ ಗುಂಡಿ ದಬ್ಬಾಕ್ ಬೀಳ್ತಾರೆ.
ಆ ದಬಕದಲ್ಲಿ ಬಿದ್ದಿದ್ದು ಗೊತ್ತಾಗಲ್ಲ, ಅವ್ರು ಸ್ಪಾಟೇ ಆಗ್ತಾರೆ ಅಷ್ಟೇ.
ಗುಂಡಿ ನೋಡಿ ಸ್ಪಾಟ್ ಆಗ್ತಾರೆ.
ಹೌದು.
ಹೌದೌದು, ಅದೇ ಅ- ಅನಿಸಿಕೆ ಅಭಿಪ್ರಾಯ ಕೇಳ್ತೀರಾ. Okay, thank you sir. Okay, ಹೇಗಿದೆ ನೋಡಿ, ಸ್ಪಾಟ್ ಆಗಿಬಿಡ್ತಾರೆ. ಓಕೆ, ಧನ್ಯವಾದಗಳು ಕರ್ನಾಟಕ.